ನಾವು ಆ ಥರ ವಸ್ತುಗಳನ್ನು ವೇಸ್ಟ್ ಅಂತೇಳಿ ಬಿಸಾಕ್ತಾ ಇರ್ತೀವಿ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ವೇಸ್ಟ್ ಅಂತ ಬಿಸಾಕೋ ವಸ್ತುಗಳಿಂದನೇ ನಾವು ಯಾವ ರೀತಿ ರಿಯೂಸ್ ಮಾಡ್ಕೊಳ್ಳೋದು, ಅದರಿಂದ ಏನೆಲ್ಲ ಬೆನಿಫಿಟ್ ಇದೆ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ನೋಡಿ, ಈ ಎಲ್ಲ ಟಿಪ್ಸ್ಗಳು ನಿಮಗೆ ಖಂಡಿತ ಯೂಸ್ಫುಲ್ ಆಗುತ್ತೆ. ಸೊ ಫ್ರೆಂಡ್ಸ್, ಬನ್ನಿ ಹಾಗಾದರೆ ತಡ ಮಾಡ್ದೇ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಇವಾಗ ಇಲ್ಲಿ ನೋಡ್ತಾ ಇದ್ರೆ ಮೊದಲೇ ಟಿಪ್ ಬಂದು ಟೊಮೆಟೊ ಹಣ್ಣುಗಳು ಜಾಸ್ತಿ ತಂದಾಗ ನಾವು ಫ್ರಿಡ್ಜ್ ಇಲ್ಲದೆ ಯಾವ ರೀತಿ ಸ್ಟೋರ್ ಮಾಡೋದಂತೇಳಿ ತೋರಿಸ್ತಾ ಇದ್ದೀನಿ. ಇವಾಗ ಸಮ್ಮರ್ ಆಗಿರೋದ್ರಿಂದ ಬೇಗನೆ ಯಾವ ವೆಜಿಟೇಬಲ್ಸ್ ಔಟ್ಸೈಡ್ ಇಟ್ರು ಹಾಳಾಗ್ಬಿಡುತ್ತೆ. ಇಲ್ಲಿ ನೋಡ್ತಾ ಇದ್ರೆ ಇವಾಗ ಟೊಮೆಟೊನ ನೀವು ಏನು ಮಾಡಬೇಕು, ಒಂದು ಬುಟ್ಟಿಯಲ್ಲಿ ಹಾಕಿ ಅದನ್ನು ಕ್ಲೀನಾಗಿ ಒಂದ್ಸಲ ವಾಶ್ ಮಾಡಿಕೊಂಡು ಅದ್ರ ಹಿಂದ್ಗಡೆ ನೀವು ಅರಿಶಿಣ ಅಥವಾ ಯಾವುದಾದ್ರೂ ಕುಕ್ಕಿಂಗ್ ಆಯಿಲ್ನ ಹಚ್ಚಬೇಕು. ಕೊಬ್ಬರಿ ಎಣ್ಣೆ ಆಗಿದ್ರೂ ಹಚ್ಬೋದು, ಇಲ್ಲಾಂದರೆ ನೀವು ಯಾವ ಆಯಿಲನ್ನು ಅಡುಗೆಗೆ ಯೂಸ್ ಮಾಡ್ತೀರಾ ಆ ಆಯಿಲನ್ನು ಸ್ವಲ್ಪ ಒಂದು ಹನಿಯಷ್ಟು ಈ ರೀತಿ ಸ್ಪ್ರೆಡ್ ಮಾಡಿ ಈ ರೀತಿ ಇಡಬೇಕು, ಓಕೆನಾ? ತುದಿ ಕೆಳಗಡೆ ಹತ್ತೋ ಥರ ಇಡಬೇಕು, ಯಾಕಂದರೆ ಅದರ ಕೆಳಗಡೆ ಭಾಗ ಸ್ವಲ್ಪ ದಪ್ಪವಾಗಿರೋದ್ರಿಂದ ಅದು ಬೇಗನೆ ಕೊಳೆಯೋದಿಲ್ಲ. ಈ ರೀತಿ ಮಾಡಿ ನೀವು ಒಂದು ವಾರ ಅಥವಾ 15 ಡೇಸ್ವರೆಗೂ ನೀವು ಔಟ್ಸೈಡ್ ಇಟ್ಟನೆ ಇದು ಫ್ರೆಶ್ ಆಗಿ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ಈ ಟಿಪ್ ಖಂಡಿತ ಯೂಸ್ಫುಲ್ ಆಗುತ್ತೆ. ನೆಕ್ಸ್ಟ್ ಟಿಪ್ ಬಂದು ಈ ರೀತಿ ಗಾಜಿನ ಬಳೆಗಳನ್ನು ನಾವು ಜಾಸ್ತಿ ಹಾಕೊಂಡಿರ್ತೀವಿ, ಬಿಚ್ಚೋದಕ್ಕೂ ಆಗಲ್ಲ. ಏನಾದರೂ ಫಂಕ್ಷನ್ಗಳಿದ್ದಾಗ ಹಾಕೊಳ್ತೀವಿ. ಅವಾಗ ಏನಾಗುತ್ತೆ, ಲೂಸ್ ಇರೋದ್ರಿಂದ ಮುಂದ್ಗಡೆ ಬಂದ್ಬಿಡುತ್ತೆ, ಅವಾಗ ಒಡೆಯೋ ಚಾನ್ಸಸ್ ಇರುತ್ತೆ ಅಳ್ಳಾಡ್ಬಿಟ್ಟು. ಸೊ ಅವಾಗ ಏನಾದರೂ ಕೆಲಸ, ರೊಟ್ಟಿ ಏನಾದರೂ ಚಪಾತಿ ಈ ರೀತಿ ಲಟ್ಟಿಸುವಾಗ ಅಳ್ಳಗಾಡಿ ಒಂದಕ್ಕೊಂದು ಒಡೆದೋಗೋ ಚಾನ್ಸಸ್ ಇರುತ್ತೆ. ಸೊ ಈ ರೀತಿ ನೀವು ಮನೆಯಲ್ಲಿರ್ತಕ್ಕಂಥ ಯಾವುದಾದ್ರೂ ಜಡೆಗೆ ಹಾಕುವಂಥ ರಬ್ಬರ್ ಬ್ಯಾಂಡನ್ನು ಈ ರೀತಿ ಮುಂದೆ ಹಾಕೋದ್ರಿಂದ ಬಳೆಗಳು ಅಲ್ಗಾಡೋದಿಲ್ಲ, ಸೇಫ್ ಆಗಿ ಹಿಂದ್ಗಡೆನೇ ಇರುತ್ತೆ. ನೀವು ಅವಾಗ ಆರಾಮಾಗಿ ಎಷ್ಟು ಕೆಲಸ ಬೇಕಾದರೂ ಮಾಡ್ಕೊಳ್ಬೋದು. ಕೆಲಸ ಆದ ನಂತರ ಇದು ರಬ್ಬರ್ ಬ್ಯಾಂಡನ್ನು ರಿಮೂವ್ ಮಾಡ್ಬೋದು. ಸೊ ಈ ಒಂದು tips ಕೂಡ ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಟ್ರೈ ಮಾಡಿ ನೋಡಿ, ಓಕೆನಾ? ನೆಕ್ಸ್ಟ್ ಟಿಪ್ ಬಂದು ನಾವು ಮನೆಯಲ್ಲಿ ಅಡುಗೆ ಮಾಡಿದ ನಂತರ, ಅಂದರೆ ರೈಸನ್ನು ಮಾಡಿದ ನಂತರ ಗಂಜಿ ಅಂತೇಳಿ ತೆಗಿತೀವಿ ಅಲ್ವಾ, ಆ ನೀರನ್ನು ನಾವು ಏನು ಮಾಡ್ತೀವಿ, ವೇಸ್ಟ್ ಅಂತೇಳಿ ಬಿಸಾಕ್ಬಿಡ್ತೀವಿ. ಈ ನೀರನ್ನು ನೀವು ಹೂವಿನ ಗಿಡಗಳಿಗೆ ಹಾಕ್ಬೋದು, ಇಲ್ಲಾಂದರೆ ನೀವು ಬ್ಯೂಟಿ ಟಿಪ್ ಆಗಿ ಇದನ್ನು ಯೂಸ್ ಮಾಡ್ಬೋದು. ಅದು ಹೇಗೆ ಅಂತೇಳಿ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ರೆ ಉಗುರು ಬೆಚ್ಚಗಿರುವಂತಂದರೆ ಸ್ವಲ್ಪ ಬೆಚ್ಚಗಿರುವಂತಹ ನಾನು ಗಂಜಿನ ತೊಗೊಂಡಿದ್ದೀನಿ. ಇದರಲ್ಲಿ ಅಕ್ಕಿ ಅಂಶ ಇರೋದ್ರಿಂದ ಜಾಸ್ತಿ ನಾವು ಮೊದಲೆಲ್ಲ ಮಕ್ಕಳಿಗೆ ಕುಡಿಯೋದಕ್ಕೆ ಕೊಡ್ತಾ ಇದ್ರು ಗಂಜಿ ನೀರನ್ನು. ಸೊ ಅದು ಕೂಡ ಹೆಲ್ತ್ಗೆ ತುಂಬಾನೇ ಒಳ್ಳೆಯದು. ಸೊ ಇವಾಗ ನಾವು ಬಿಸಾಕ್ಬಿಡ್ತೀವಿ, ಅದರಿಂದನೇ ನಾವು ಈ ರೀತಿ ಕೂಡ ಯೂಸ್ ಮಾಡ್ಕೊಳ್ಬೋದು. ಇಲ್ಲಿ ನೋಡ್ತಾ ಇದ್ರೆ ನಾನು ಎರಡು ಕೈಗಳನ್ನು ಈ ನೀರಿನಲ್ಲಿ 1-2 ಮಿನಿಟ್ಸ್ ನೆನೆ ಇಡ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಉಗುರು ಸಂದಿಗಿರುವಂಥ ಗಲೀಜಾಗಿರ್ಬೋದು, ಉಗುರು ಚೆನ್ನಾಗಿ ಬೆಳೀತಾ ಇರಲ್ಲ, ಆ ಎಲ್ಲ ಪ್ರಾಬ್ಲಮ್ಸ್ ಹೋಗುತ್ತೆ. ಮತ್ತು ಕೈಗಳೆಲ್ಲ ರಫ್ ಆಗಿಬಿಟ್ಟಿರುತ್ತೆ. ಮತ್ತು ಜಾಸ್ತಿ ಕೆಲಸ ಮಾಡೋದ್ರಿಂದ ನಾವೇನು ಮಾಡ್ತೀವಿ, ನಮ್ಮ ಒಂದು ಸೆಲ್ಫ್ ಕೇರನ್ನೇ ಮರ್ತು ಬಿಡ್ತೀವಿ. ಕೈ ಚೆನ್ನಾಗಿ ಇದ್ರಲ್ವಾ ಎಲ್ಲ ಕೆಲಸನೂ ಮಾಡೋಕ್ಕಾಗೋದು. ಸೊ ನೋಡ್ತಾ ಇದ್ರೆ ಇವಾಗ ಉಗುರು ಚೆನ್ನಾಗಿ ಬೆಳೀತಾ ಇರಲ್ಲ ಒಬ್ರೊಬ್ರಿಗೆ, ಅವರು ಕೂಡ ಈ ಒಂದು ಟಿಪ್ಸ್ನ ಫಾಲೋ ಅಪ್ ಮಾಡ್ಬೋದು. ಇವಾಗ ಇಲ್ಲಿ ನೋಡ್ತಾ ಇದ್ರೆ ಇದಕ್ಕೆ ನಾನು ಉಗುರುಗಳಿಗೆ ಒಂದು ಸ್ವಲ್ಪ ಕೋಲ್ಗೇಟ್ನ ಹಾಕ್ತಾ ಇದ್ದೀನಿ. ಕೋಲ್ಗೇಟನ್ನು ಹಚ್ಚಿ ಈ ರೀತಿ ಒಂದು ಟೂತ್ ಬ್ರಷಿಂದ ಈ ರೀತಿ ವಾಶ್ ಮಾಡ್ಕೊಳ್ಬೇಕು. ಚೆನ್ನಾಗಿ ನೇಲ್ ಒಳಗಡೆ ಯಾವ ರೀತಿ ಕಸ ಏನೆಲ್ಲ ಇದೆ ಅಲ್ವಾ ಅದನ್ನೆಲ್ಲನೂ ಈ ರೀತಿ ಬ್ರಷ್ಗಳಿಂದ ನೀಟಾಗಿ ಉಜ್ಜಿ 1-2 ಮಿನಿಟ್ಸ್ ಹಾಗೇನೆ ಬಿಟ್ಟು ನಂತರ ನೀವು ವಾಶ್ ಮಾಡ್ಕೊಳ್ಬೋದು. ಇಲ್ಲಿ ನೋಡ್ತಾ ಇದ್ರೆ ಕೈ ನೋಡ್ಬೋದು ಇವಾಗ ಎಷ್ಟು ಕ್ಲೀನಾಗಿ ಕಾಣಿಸ್ತಾ ಇದೆ ಅಂತ.
ಈ ರೀತಿ ನೀವು ವಾರದಲ್ಲಿ ಒಂದು ಸರಿ ಎರಡು ಸರಿ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಕೈ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮೆಹಂದಿ ಹಾಕೊಳ್ಳೋದು ಅಥವಾ ನೇಲ್ ಪಾಲಿಶ್ ಹಾಕೊಳ್ಳೋದು ಈ ರೀತಿ ಮಾಡಿದಾಗ ಕೈ ತುಂಬ ಚೆನ್ನಾಗಿರುತ್ತೆ. ಉಗುರಲ್ಲಿ ಕೂಡ ಇಲ್ಲಿ ನೋಡ್ತಾ ಇದ್ರೆ ಇವಾಗ ಉಗುರು ಸಂದಿಗಿರುವಂಥ ಎಲ್ಲ ಗಲೀಜನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಹಾಗೆ ಬಿಡೋದ್ರಿಂದ ನೇಲ್ ಕೂಡ ಚೆನ್ನಾಗಿ ಬೆಳೆಯೋದಿಲ್ಲ. ಸೊ ಈ ರೀತಿ ಎಲ್ಲ ಕಡೆನೂ ನೀಟಾಗಿ ಇದನ್ನು ಪಾರ್ಲರ್ಗೆ ಹೋಗ್ತೇನೆ. ನೀವು ಮನೆಯಲ್ಲಿ ಈ ರೀತಿ ಮೆನಿಕ್ಯೂರ್ ಪೆಡಿಕ್ಯೂರ್ ಅಂತ ಹೇಳ್ತಾರೆ, ಕಾಲಿಗೂ ಕೂಡ ಈ ರೀತಿ ನೀವು ಕ್ಲೀನ್ ಮಾಡ್ಕೊಳ್ಬೋದು. ಲಾಸ್ಟಲ್ಲಿ ಎಲ್ಲ ಕ್ಲೀನ್ ಮಾಡಿದ ನಂತರ ಉಗುರಲ್ಲಿರ್ತಕ್ಕಂಥ ಈ ರೀತಿ ಡಸ್ಟ್ ಎಲ್ಲನೂ ತೆಗೆಯೋದ್ರಿಂದ ಉಗುರು ಚೆನ್ನಾಗಿ ಬೆಳೆಯುತ್ತೆ. ಸೊ ನೋಡ್ತಾ ಇದ್ರಲ್ವ, ಇವಾಗ ಲಾಸ್ಟಲ್ಲಿ ಕ್ಲೀನ್ ಮಾಡಿ ತೋರಿಸ್ತಾ ಇದ್ದೀನಿ ಆ ಕೈಗೂ ಈ ಕೈಗೂ ಎಷ್ಟು ಡಿಫ್ರೆಂಟ್ ಇದೆ ಅಂತ. ಇವಾಗ ಇದನ್ನು ನಾವು ತಣ್ಣೀರಿನಿಂದ ವಾಶ್ ಮಾಡಿ ತೆಗಿತಾ ಇದ್ದೀನಿ. ಇವಾಗ ಲಾಸ್ಟಲ್ಲಿ ಇದಕ್ಕೆ ಒಂದು ಫೈನಲ್ ಟಚನ್ನು ಕೊಡಬೇಕು. ಇದಕ್ಕೆ ನೇಲ್ ಪಾಲಿಶನ್ನು ಹಚ್ಚೋದ್ರಿಂದ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಇವಾಗ ಲಾಸ್ಟಲ್ಲಿ ನೇಲ್ ಪಾಲಿಶನ್ನು ಹಾಕ್ತಾ ಇದ್ದೀನಿ. ಈ ರೀತಿ ನೀವು ಮನೆಯಲ್ಲಿ ವೇಸ್ಟ್ ಅಂತ ಬಿಸಾಕುವಂಥ ಅಕ್ಕಿ ಗಂಜಿ ನೀರಾಗಿರ್ಬೋದು, ನಿಮ್ಮ ಪಾರ್ಲರ್ಗೆ ಹೋಗೋ ಅವಶ್ಯಕತೆನೇ ಇರೋದಿಲ್ಲ. ಮನೆಯಲ್ಲೇ ಈ ಒಂದು ಬ್ಯೂಟಿ ಟಿಪ್ಸನ್ನು ನೀವು ಫಾಲೋ ಅಪ್ ಮಾಡ್ಬೋದು. ನೆಕ್ಸ್ಟ್ ಟಿಪ್ ಬಂದು ಇಲ್ಲಿ ನೋಡ್ತಾ ಇದ್ರೆ ಈ ರೀತಿ ನಾವು ಸೂಜಿ ಪ್ಯಾಕೆಟ್ ಆಗಿರ್ಬೋದು, ಹಿಟ್ಟಿನ ಪ್ಯಾಕೆಟ್ ಆಗಿರ್ಬೋದು, ಯಾವುದಾದ್ರೂ ಕಾಳುಗಳಾಗಿರ್ಬೋದು ತಂದಾಗ ಏನು ಮಾಡ್ತೀವಿ, ಅರ್ಧ ಪ್ಯಾಕೆಟಲ್ಲಿನೇ ಯೂಸ್ ಮಾಡ್ತೀವಿ, ಇನ್ನು ಅರ್ಧ ಹಾಗೇನೆ ಬಿಟ್ಬಿಡ್ತೀವಿ. ಇದಕ್ಕೆ ಇರುವೆಗಳು ಮತ್ತು ಹುಳಗಳು ಆಗ್ಬಿಡುತ್ತೆ. ಸೊ ಅವಾಗ ಏನು ಮಾಡಬೇಕು, ಈ ರೀತಿ ಮೇಣದ ಬತ್ತಿ ಅಥವಾ ಸಿಲಿಂಡ್ರಲ್ಲಿನೇ ನೀವು ಅದರ ತುದಿನ ಸುಟ್ಟು ಇಡೋದ್ರಿಂದ ಇದ್ರ ಒಳಗಡೆ ಯಾವುದೇ ರೀತಿ ಗಾಳಿನ ಹಾಡೋದಿಲ್ಲ ಅಲ್ವಾ. ಸೊ ಹಾಗಾಗಿ ಈ ಒಂದು ಎಲ್ಲ ಈ ರೀತಿ ಅರ್ಧ ಉಳಿದಿರುವಂಥ ಕ್ಯಾರಿ ಬ್ಯಾಗ್ಗಳನ್ನು ನೀವು ಒಂದು ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡ್ಬೋದು. ಆವಾಗ ಇದು ಫ್ರೆಶ್ ಆಗಿ ಹಾಗೇನೇ ಇರುತ್ತೆ, ಯಾವುದೇ ಕಾರಣಕ್ಕೂ ಹಾಳಾಗೋದಿಲ್ಲ. ನೆಕ್ಸ್ಟ್ ಟಿಪ್ ಬಂದು ಇಲ್ಲಿ ನೋಡ್ತಾ ಇದ್ದೀರಾ, ಬಳೆಗಳು. ಬಳೆಗಳು ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಹೆಣ್ಮಕ್ಳು ಎಷ್ಟು ರೆಡಿ ಆದ್ರೂ ಹೂವು ಮತ್ತು ಬಳೆಗಳಿಲ್ಲ ಅಂತಂದರೆ ಎಷ್ಟು ಬ್ಯೂಟಿ ಪಾರ್ಲರ್ಗೆ ಹೋಗಿ ರೆಡಿ ಆದ್ರೂ ಅವರ ಒಂದು ಲುಕ್ ಇನ್ಕಂಪ್ಲೀಟ್ ಆಗುತ್ತೆ. ಈ ಒಂದು ಬಳೆಗಳು ಹಾಕೊಳ್ಬೇಕಂತೀವಿ, ಕೈಯಲ್ಲಿ ಈ ರೀತಿ ಸೇರ್ತಾನೆ ಇರಲ್ಲ, ನಡ ಎಲುಬು ಅಂತ ಹೇಳ್ತಾರೆ. ಅದು ಮಧ್ಯದ ಎಲುಬಿದ್ದವ್ರಿಗೆ ಕೈ ತುಂಬಾನೇ ಪೇನ್ ಆಗ್ತಾ ಇರುತ್ತೆ. ಬಳೆಗಳು ಹಾಕೊಳ್ಬೇಕಂತ ತುಂಬಾ ಇಷ್ಟ ಇರೋರು ಅದು ಸಣ್ಣ ಬಳೆಗಳಾಗಿದ್ರೆ ಅದು ಸೇರ್ತಾನೆ ಇರೋದಿಲ್ಲ ಬೇಗನೆ. ಆವಾಗ ನಾವು ಯಾವೊಂದು ಟಿಪ್ಸನ್ನು ಯೂಸ್ ಮಾಡಿ ಇದನ್ನು ಸೇರಿಸ್ಕೊಳ್ಬೋದಂದ್ರೆ, ಈ ರೀತಿ ನೀವು ಸಕ್ಕರೆ ಕವರ್ ಅಥವಾ ಯಾವುದಾದ್ರೂ ಪ್ಲಾಸ್ಟಿಕ್ ಕವರ್, ಮನೆಯಲ್ಲಿರ್ತಕ್ಕಂಥ ಕವರ್ನ ಕೈಗೆ ಹಾಕ್ಕೊಂಡು ನಂತರ ನೀವು ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಆ ಬಳೆನ 5ರಿಂದ 6 ಬಳೆ ಸೇರಿಸಿದ್ರೂ ಒಡೆಯೋದಿಲ್ಲ, ಈಸಿಯಾಗಿ ಅದು ಸೇರ್ಕೊಳ್ಳುತ್ತೆ. ಇಲ್ಲಿ ನೋಡ್ತಾ ಇದ್ರೆ ವಿಡಿಯೋದಲ್ಲಿ ತೋರಿಸಿದಾಗೇ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಎಷ್ಟು ಸಣ್ಣ ಬಳೆ ಇದ್ರೂ ಕೈ ಸ್ವಲ್ಪನೂ ನೋವಾಗ್ದೇನೆ ಈಸಿಯಾಗಿ ನೀವು ಹಾಕ್ಕೊಳ್ಬೋದು. ಲಾಸ್ಟಲ್ಲಿ ಕವರ್ನ ರಿಮೂವ್ ಮಾಡ್ಬೋದು. ನೋಡ್ತಾ ಇದ್ರಲ್ವ ಎಷ್ಟು ಈಸಿಯಾಗಿ ಒಂದು ಕವರ್ನ ಸಹಾಯದಿಂದ ನಾವು ಸಣ್ಣ ಇರುವಂಥ ಬಳೆಗಳನ್ನು ಕೈ ಸ್ವಲ್ಪನೂ ಪೇನ್ ಆಗದೆ ಯಾವ ರೀತಿ ಹಾಕೊಳ್ಳೋದಂತೇಳಿ ಈ ಒಂದು ಟಿಪ್ಸ್ನ ಖಂಡಿತ ಫಾಲೋ ಅಪ್ ಮಾಡಿ, ನಿಮ್ಗೂ ಕೂಡ ಖಂಡಿತ ಯೂಸ್ ಆಗುತ್ತೆ. ಪ್ಯಾಂಟ್ ಕೂಡ ಅಷ್ಟೇ ಬಿಚ್ಚೋದಕ್ಕೆ ಬರ್ತಾ ಇರಲ್ಲ, ಕಾಲಿಗೆ ಒಂದು ಕವರ್ನ ಹಾಕಿ ಜೀನ್ಸ್ ಪ್ಯಾಂಟನ್ನು ಬಿಚ್ಕೊಳ್ಳೋದ್ರಿಂದ ಈಸಿಯಾಗಿ ನೀವು ರಿಮೂವ್ ಮಾಡ್ಬೋದು. ಸೊ ಪ್ಲಾಸ್ಟಿಕ್ಕಿಂದ ಇಷ್ಟೆಲ್ಲ ಯೂಸ್ಫುಲ್ ಇದೆ. ನೀವು ವೇಸ್ಟ್ ಅಂತೇಳಿ ಶುಗರ್ ಕವರ್ ಆಗಿರ್ಬೋದು, ಮನೆಯಲ್ಲಿ ಯಾವುದಾದ್ರೂ ಫ್ರೂಟ್ಸ್ ತಂದಿರುವಂಥ ಕವರ್ನ ಬಿಸಾಕ್ತಾ ಇರ್ತೀರ, ಅದರಿಂದ ನೀವು ಈ ರೀತಿ ರೀಯೂಸ್ ಮಾಡ್ಬೋದು, ಓಕೆನಾ. ಸೊ ಫ್ರೆಂಡ್ಸ್, ನೋಡಿದ್ರಲ್ವಾ ಈ ಎಲ್ಲ ಟಿಪ್ಸ್ಗಳು ನಿಮ್ಗೂ ಕೂಡ ಖಂಡಿತ ಯೂಸ್ಫುಲ್ ಆಯ್ತಾ ಅಂತ ಅನ್ಕೊಂಡಿದ್ದೀನಿ. ಯೂಸ್ಫುಲ್ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ನಾಳೆ ಹೊಸ ಟಿಪ್ಸ್ಗಳೊಂದಿಗೆ ಮತ್ತೆ ನಿಮ್ಮನ್ನ ಮೀಟ್ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.